ಬದುಕು ಬದುಕಿಗಾಗಿ ಹೋರಾಟ, ಬದುಕೇ ಒಂದು ಹೋರಾಟ, ಹೋರಾಟ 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 ಹೋರಾಟ. ನೀರು ನೀರಿಗಾಗಿ ಹೋರಾಟ, ದಾಹ ದಾಹಕ್ಕಾಗಿ ಹೋರಾಟ, ನೀರು ನೀರಿಗಾಗಿ ಹೋರಾಟ, ದಾಹ ದಾಹಕ್ಕಾಗಿ ಹೋರಾಟ, ಬದುಕೇ ಒಂದು ಹೋರಾಟ, ನಮ್ಮದು ಬದುಕೇ ಒಂದು ಹೋರಾಟ. ನನ್ನ ತಾಯಿಯ ಎದೆ ಹಾಲಲ್ಲಿ ವಿಷ ಉಂಟಮ್ಮ, ನನ್ನ ದೇಹದ ಕಣ ಕಣದಲ್ಲೂ ಕಹಿ ಉಂಟಮ್ಮ. ನನ್ನ ತಾಯಿಯ ಎದೆ ಹಾಲಲ್ಲಿ ವಿಷ ಉಂಟಮ್ಮ, ನನ್ನ ದೇಹದ ಕಣ ಕಣದಲ್ಲೂ ಕಹಿ ಉಂಟಮ್ಮ. ನನ್ನ ದಂತ ಪಂಕ್ತಿಯಲ್ಲಿ ಕರೆ ಉಂಟಮ್ಮ, ಅಳಿಸುವ ನಿವಾರಿಸುವ, ಅಳಿಸುವ ನಿವಾರಿಸುವ, ಗಂಗಮ್ಮ ತುಂಗಮ್ಮ ಭದ್ರಮ್ಮ, ತುಂಗಭದ್ರಮ್ಮ ತುಂಗಭದ್ರಮ್ಮ ತುಂಗಭದ್ರಮ್ಮ.
ಪಾವಗಡ ತಾಲೂಕಿಗೆ ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆ ಅನುಷ್ಠಾನಗೊಂಡಿದೆ. ಪಾವಗಡ ತಾಲೂಕಿನ ನೂರಾರು ಸಂಘ ಸಂಸ್ಥೆಗಳು, ರೈತ ಸಂಘಗಳು ಮತ್ತು ರಾಜಕಾರಣಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆಯ ಮಂಜೂರಾಗಲು ಕಾರಣೀಕರ್ತರಾಗಿದ್ದಾರೆ. ಇವರೆಲ್ಲರನ್ನು ನೆನೆಸಲು ನೀರು ನೀರಾವರಿ ಹೋರಾಟ ವೇದಿಕೆ ಪಾವಗಡ ತಾಲೂಕು ಸ್ವಾಗತ ಸಮಿತಿ ಮತ್ತು ಪ್ರಚಾರ ಸಮಿತಿ ವತಿಯಿಂದ ಭಾನುವಾರ ಪಟ್ಟಣದ ಹಳೆ ಎಸ್ ಎಸ್ ಕೆ ಕ್ಷೇತ್ರದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ಒಂದು ಸಭೆಯಲ್ಲಿ ಹಲವಾರು ವಿಷಯಗಳನ್ನು ಚರ್ಚಿಸಿ ಮುಂದಿನ ಸಭೆಯಲ್ಲಿ ದಿನಾಂಕವನ್ನು ನಿಗದಿಪಡಿಸಲು ಈ ಒಂದು ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಭೆಯಲ್ಲಿ ಪ್ರಚಾರ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ಎಸ್ ಶಿವಪ್ರಸಾದ್ ಅವರು ಮಾತನಾಡಿದ್ದು ಹೀಗೆ.
ವಾರ ಅಥವಾ ಏಪ್ರಿಲ್ ಮೊದಲನೇ ವಾರದಲ್ಲಿ ಈ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಅದಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಯಾರನ್ನು ಕರಿ ಕರಿಬೇಕು ಆ ಥರದ ಒಂದಿಷ್ಟು ಚರ್ಚೆನೂ ಆಗಿದೆ. ಮುಖ್ಯವಾಗಿ ಈ ಹೋರಾಟ ಕಳೆದ ಅನೇಕ ವರ್ಷಗಳಿಂದ ಅದು ಏನೇನು ಹೋರಾಟಗಳಾಗಿದೆ, ಆ ಎಲ್ಲ ಹೋರಾಟಗಾರರ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಯಾಕಂದರೆ ಈ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವ ಯಾವುದೇ ಒಬ್ಬ ವ್ಯಕ್ತಿಯನ್ನು ಕೂಡ ಬಿಡದೇನೆ ಎಲ್ಲರನ್ನೂ ನಾವು ಅವರಿಗೊಂದು ಇದನ್ನು ಅಭಿನಂದನೆ ಸಲ್ಲಿಸಬೇಕು ಅಂತಕ್ಕಂಥ ಸದುದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಅಷ್ಟು ಅದಕ್ಕಿಂತ ಮುಖ್ಯವಾಗಿ ನಾವು ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಕೂಡ ನಾವು ಮಾಡಲಿಕ್ಕೆ ಆವತ್ತಿನ ಸಭೆ ತೀರ್ಮಾನ ಮಾಡಿದ್ವಿ. ಚರ್ಚೆ ಆಗ್ತಾ ಇದೆ. ಅನೇಕ ರೈತ ಪ್ರಮುಖ ನಾಯಕರು ಕೂಡ ಮುಂದೆ ಏನು ತುಂಗಭದ್ರಾ ಏನು ಹಿಂಡಿ ಇವತ್ತು ನಮ್ಗೆ ಬರ್ತಾ ಇದೆ ನೀರು, ಈಗಾಗಲೇ ಟ್ರಯಲ್ ಆಗಿದೆ, ಆದರೆ ಅದಿನ್ನು ಶುದ್ಧೀಕರಣ ಆಗಬೇಕು, ಮತ್ತು ಮನೆ ಮನೆಗೆ ಅದು ತಲುಪಬೇಕು. ಅಲ್ಲಿ ತನಕ ನಮ್ಮದಿನ್ನೂ ಯಶಸ್ವಿ ಇದು ನೀರಿನ ಯೋಜನೆ ಪೂರ್ಣ ಆದಂಗೆ ಆಗಲ್ಲ. ಜೊತೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಇರ್ಬೋದು, ಎತ್ತಿನ ಹೊಳೆ ಯೋಜನೆ ಇರ್ಬೋದು, ಈ ಎರಡು ಯೋಜನೆಗಳು ಇನ್ನೂ ವೇಗವಾಗಿ ಆಗ್ತಾ ಇಲ್ಲ, ಅದು ತಡ ಆಗ್ತಾ ಇದೆ. ಅದಕ್ಕಾಗಿ ಇವತ್ತು ಉದಾಹರಣೆಗೆ ಕೇಂದ್ರ ಸರ್ಕಾರ ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಘೋಷಣೆ ಮಾಡಿತ್ತು, ಇನ್ನೂ ಬಿಡುಗಡೆ ಮಾಡಿಲ್ಲ. ಅದನ್ನು ಕೂಡ ನಾವು ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಲೋಕಸಭಾ ಸದಸ್ಯರ ಮುಖಾಂತರ ಒತ್ತಾಯ ಮಾಡ್ತಕ್ಕಂಥದ್ದು, ಮತ್ತು ನೀರಾವರಿ ಸಚಿವರನ್ನು ಈಗಾಗಲೇ ಭೇಟಿ ಮಾಡಿ ಅದನ್ನು ಒತ್ತಾಯ ಆಗಿದೆ. ಮೊನ್ನೆ ನಮ್ಮ ರಾಜ್ಯದ ನೀರಾವರಿ ಸಚಿವರಾಗಿರ್ತಕ್ಕಂಥ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸೋಮಣ್ಣವರು ಕೇಂದ್ರದ ನೀರಾವರಿ ಸಚಿವರಾಗಿರ್ತಕ್ಕಂಥ ಸಿ ಪಿ ಪಾಟೀಲ್ ಅವರನ್ನು ಭೇಟಿ ಮಾಡಿದ್ದಾರೆ. ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆಗೆ ಕೂಡ ಈಗಾಗಲೇ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದು ಬಿಡುಗಡೆ ಆಗೋ ತನಕ ಕೂಡ ನಮ್ಮ ಒತ್ತಾಯವನ್ನು ನಾವು ಮಾಡಬೇಕಾಗ್ತದೆ. ಜೊತೆಗೆ ಎತ್ತಿನ ಹೊಳೆ ಯೋಜನೆ, ಈಗ ಅವರು ಕೇವಲ ಹತ್ತೊಂಬತ್ತು ಕೆರೆಗಳಿಗೆ ಎತ್ತಿನ ಹೊಳೆ ಯೋಜನೆಯಲ್ಲಿ ಅವರು ಅಲೋಕೇಶನ್ ಮಾಡಿದ್ದಾರೆ. ಮೂವತ್ತ್ಮೂರು ಕೆರೆಗಳಿಗೆ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಅಲೋಕೇಶನ್ ಆಗಿದೆ. ಉಳಿದಂಥ ಕೆರೆಗಳಿಗೆ ಕೂಡ ಇದನ್ನು ಎಕ್ಸ್ಟೆಂಡ್ ಮಾಡ್ತಕ್ಕಂಥದಕ್ಕೆ ಈಗಲೇ ಅದನ್ನು ಸೇರಿಸಿ ಸೇರ್ಪಡೆ ಮಾಡಿದ್ರೆ ಆಗ್ತಕ್ಕಂಥ ಪೈಪ್ ಅಂದರೆ ನಮಗೆ ಎಷ್ಟು ನೀರಿಲ್ಲಿ ಉಪಯೋಗ ಆಗುತ್ತೋ, ಎಷ್ಟು ನಮಗೆ ನೀರು ಬರುತ್ತೋ ಆ ನೀರಿನ ಪ್ರವಾಹಕ್ಕೆ ತಕ್ಕಂಗೆ ಅದನ್ನು ಪೈಪ್ಲೈನ್ ಮಾಡಬೇಕಾಗ್ತದೆ. ಆದ್ದರಿಂದ ಆ ಉದ್ದೇಶವನ್ನು ಇಟ್ಕೊಂಡು ಈಗಲೇ ನಾವು ಅದನ್ನು ಚರ್ಚೆ ಮಾಡಿ ಯಾವ್ಯಾವ ಕೆರೆಗಳನ್ನು ಕೈ ಬಿಟ್ಟಿದ್ದಾರೆ, ಆ ಕೈ ಬಿಟ್ಟಿರ್ತಕ್ಕಂಥ ಕೆರೆಗಳನ್ನು ಕೂಡ ಆ ಯೋಜನೆಗಳಿಗೆ ಸೇರಿಸಬೇಕು ಅಂತಕ್ಕಂಥ ಒಂದು ಚರ್ಚೆಯನ್ನು ನಾವು ಮಾಡೋರಿದ್ದೇವೆ. ಚರ್ಚೆ ಮಾಡಿ ಚುನಾಯಿತ ಈ ಈ ನಮ್ಮ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರನ್ನ ಒಳಗೊಂಡಂಥ ಮತ್ತು ಲೋಕಸಭಾ ಸದಸ್ಯರು, ಮಾಜಿ ಲೋಕಸಭಾ ಸದಸ್ಯರು ಇಷ್ಟೂ ಜನರನ್ನು ಒಂದು ಸಭೆ ಮಾಡಿ ಚುನಾಯಿತ ಪ್ರತಿನಿಧಿಗಳ ಸಭೆನೇ ನಮ್ಮ ವೇದಿಕೆಯಿಂದ ಒಂದು ಸಭೆ ಕರಿತೀವಿ. ಒಟ್ಟು ಇದನ್ನು ಏನೇನಾಗಬೇಕು, ಈ ಎಲ್ಲ ಮೂರು ಯೋಜನೆಗಳು ಅದು ವೇಗವಾಗಿ ಪೂರ್ಣಗೊಂಡು ಎಲ್ಲ ಕೆರೆಗಳ ನೀರು ಬರಬೇಕು, ಕುಡಿಯೋ ನೀರು ಎಲ್ಲ ಮನೆಗಳು ತಲುಪಬೇಕು. ಅಲ್ಲಿ ತನಕ ಈ ಹೋರಾಟವನ್ನು.
ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಸೊಗಡು ವೆಂಕಟೇಶ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಛತ್ರದಲ್ಲಿ ಮಾಡಿದ್ವಿ. ಇಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಜನ ಇವತ್ತು ಎಲ್ಲ ಸಮಿತಿ ಸದಸ್ಯರು, ಪ್ರಚಾರ ಸಮಿತಿ ಮತ್ತು ಸ್ವಾಗತ ಸಮಿತಿ ಎಲ್ಲ ಒಳ್ಳೆ ಗಣ್ಯ ವ್ಯಕ್ತಿಗಳೆಲ್ಲ ಸಹ ಬಂದು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಮಾರ್ಚಿ ಅಂತ್ಯ ಇಲ್ಲಾಂದರೆ ಏಪ್ರಿಲ್ ಫಸ್ಟ್ ವೀಕಲ್ಲಿ ಈ ಒಂದು ಕಾರ್ಯಕ್ರಮ ಬೃಹತ್ ಬೃಹತ್ ಒಂದು ಕಾರ್ಯಕ್ರಮ ಮಾಡಬೇಕಂತ ಏನಿವತ್ತು ಎಲ್ಲ ತೀರ್ಮಾನ ಆಗಿದೆ. ಅದರಂತೆ ಸ್ವಾಮೀಜಿಗಳಾಗ್ಬೋದು, ಮಾ ಶಾಸಕರು, ಮಾಜಿ ಶಾಸಕರುಗಳಿರ್ಬೋದು, ಈ ತಾಲೂಕಿನಲ್ಲಿ ಈ ಒಂದು ಯೋಜನೆಗಳಿಗೆ ಏನು ಚಾಲನೆ ಚಾಲನೆ ಕೊಟ್ಟವರು, ಅನುಷ್ಠಾನಕ್ಕೆ ತಂದವರು, ಅವ್ರನ್ನೆಲ್ಲ ಒಂದು ಸಪೋರ್ಟ್ ಕೊಟ್ಟವರು ಸಹ ಅಭಿನಂದಿಸಬೇಕಂತ ಈ ಸಂದರ್ಭದಲ್ಲಿ ಒಂದು ಇನ್ನೂರಕ್ಕೂ ಹೆಚ್ಚು ಜನ ಹೋರಾಟಗಾರನ ಗುರುತಿಸಿ.
ಪಾವಗಡ ತಾಲೂಕಿನಲ್ಲಿ ನೀರಿಗೋಸ್ಕರ ಸತತವಾಗಿ ಹೋರಾಟಗಳು ನಡೀತಾ ಇದ್ದಾವೆ, ನಡೆದಿದ್ದಾವೆ.
ಈ ಸಭೆಯಲ್ಲಿ ಪಾವಗಡ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಜಿ ನರಸಿಂಹರೆಡ್ಡಿ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಇವತ್ತು ತಾಲೂಕಿಗೆ ತುಂಗಭದ್ರಾ ಹಿನ್ನೀರಿನಿಂದ ಕುಡಿಯುವ ನೀರು ಮತ್ತು ನೀರಾವರಿ ಯೋಜನೆಗಳು ಅನುಷ್ಠಾನಗೊಳ್ತಾ ಇದ್ದಾವೆ. ಈ ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಪಕ್ಷದ ಮುಖಂಡರು ಕೂಡ ಸೇರಿ ಮೀಟಿಂಗ್ ಮಾಡಿದ್ದೀವಿ. ಇದರಲ್ಲಿ ಯಾವುದೇ ಒಂದು ತಾರತಮ್ಯ ಇಲ್ಲ. ಎಷ್ಟು ಜನ ಹೋರಾಟ ಮಾಡಿದ್ದಾರೆ ಅವ್ರನ್ನ ಒಂದು ಸ್ಮರಣೆ ಮಾಡಬೇಕಾಗುತ್ತೆ. ತಾಲೂಕಲ್ಲಿ ಎಲ್ಲರನ್ನೂ ಕರೆಸಿ ಒಂದು ಸತಿ ಸನ್ಮಾನ ಮಾಡಿ ಅವ್ರನ್ನ ಗುರುತಿಸಬೇಕು. ಮುಂದಿನ ರೂಪುರೇಷೆಗಳನ್ನು ಹುಟ್ಟಾಕಬೇಕಾದ್ರೆ ಮತ್ತು ಮುಂದಿನ ಹೋರಾಟಗಳಿಗೆ ಯುವಕರನ್ನು ಮುಂದೆ ಇಟ್ಕೊಂಡು ನಾವು ಹೋರಾಟ ಮಾಡಬೇಕಾದ್ರೆ ಅವ್ರನ್ನ ಪ್ರೇರಣೆ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇದುವರೆಗೂ ನೀರಿನ ಹೋರಾಟ ಆಗ್ಬೋದು, ಕುಡಿಯೋ ನೀರಿನ ಹೋರಾಟದಲ್ಲಾಗ್ಬೋದು, ಇವತ್ತು ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಕರೆದು ತಾಲೂಕಿನ ವತಿಯಿಂದ ಸನ್ಮಾನವನ್ನು ಮಾಡಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೋಸ್ಕರ ಶಾಸಕರಾಗ್ಬೋದು, ಮಾಜಿ ಶಾಸಕರಾಗ್ಬೋದು, ಮಿಗ್ ಮಿಕ್ಕ ಎಲ್ಲ ಪಕ್ಷಗಳ ಮುಖಂಡರು ಮತ್ತು ಎಲ್ಲ ತಾಲೂಕಿನ ಜನತೆಯನ್ನು ಒಂದು ಕಡೆ ಕೂಡಿಸಿ ಸನ್ಮಾನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಯೋಜನೆಯನ್ನು ರೂಪಿಸ್ಕೊಳ್ತೀವಿ. ಇದು ದಿನಾಂಕ ಮತ್ತು ಕಾರ್ಯಕ್ರಮದ ಒಂದು ದಿನವನ್ನು ಗುರುತಿಸಿ ಮುಂದಿನ ಒಂದು ಯೋಜನೆಯನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ವಿ ನಾಗಭೂಷಣ್ ರೆಡ್ಡಿ, ತಾಲೂಕು ಹಸಿರು ಸೇನೆ ಸಂಘದ ಅಧ್ಯಕ್ಷರಾದಂಥ ಪೂಜಾರಪ್ಪ ಸೇರಿದಂತೆ ನಲವತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada power news YouTube channel.